ಇವತ್ತ ನಾವು ಚಿಕನ್ ತಂದೂರಿ ಮಾಡಕ್ ಹೊಂಟಿವಿ ನೋಡ್ರಿ.
ಬಾಲೇ ಲಗು ಲಗು ಹೋಗುಂ ಬಾ. ಇನ್ನೊಂದಿಬ್ರು ಇಕ್ಕಟ್ಟು ಬರ್ತಾರಂತ, ನಾವು ಮೂರು ಮಂದಿ ಇದೀವಿ. ಬಾಲಿ ಕ್ಯಾಮ್ರಾಮ್ಯಾನ್, ಲಗು ಲಗು ಹೋಗುಂ ಬಾ, ಲಗು ಲಗು ಬರ್ರಿ. ಇನ್ನೂ ತಂದೂರಿ ಮಾಡ್ಬೇಕು, ಜಲ್ದಿ ಜಲ್ದಿ ಬರಲಿ ಹೋಗುನು.
ಹಾಕಾಕ ನೀರು ಹಾಕಿ ಲಗು ಲಗು ಸ್ವಚ್ಛ ಆಗ್ಬೇಕು ಪರಾತ. ಸ್ವಚ್ಛ ತೊಳ್ಕೊಂಡ್ವಿ ಅಂದ್ರೆ ಒಗತೆ ಆಕತಿ.
ಅವ್ರಂತರೂ ಕಡ್ದು ಕೊಟ್ಟಿದ್ರಿ ನೋಡ್ರಿ, ಹಿಂಗೆ ಗಾಳ್ಯಾಗ ಹಾಕಿ ಕೊಟ್ಟಾರ, ತೊಗೊಂಬಂದೀವಿ. ಬಂತು ನೋಡ್ರಿ ಚಿಕನ್ ತಂದೂರಿ ಮಾಡು ಕೋಳಿ ಹಿಂಗೆ ಇರ್ಬೇಕು ನೋಡ್ರಿ ಎಲ್ಲರೂ. ನೀರು ಹಾಕ್ಲಿ ಒಗತ್ಯಾಗ ತೊಳಿನಿದನ. ಮಸಾಲೆ ರೆಡಿ ಮಾಡೋಣ ಬರ್ರಿ. ಚುನ್ಯಾಕ ಮೊಸರು ಹಾಕ್ರಿ. ಹುರಿದು ಕುಟ್ಟಿದ ಮಸಾಲ, ಗರಂ ಮಸಾಲ, ಕಾಟ್ವಾ ಮಸಾಲ, ಧನಿಯಾ ಪೌಡರ್ ಹಾಕ್ರಿ. ಒಗತೆ ಜಾಡಿಸಿ ಹಾಕ್ರಿ ಅಳಿನ. ಕಬಾಬ್ ಪೌಡರ್ ಎರಡು ಆಳೆ ಹಾಕ್ರಿ, ಜಾಡಿಸ್ರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ ಪುಡಿ, ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಲಿಂಬೆ ಹಣ್ಣು ಹತ್ತು ರೂಪಾಯಿಗೆ ನಾಲ್ಕು ರೀ. ಒಗತ್ಯಾಗ ಹಿಂಡಿ ಹಾಕ್ರಿ ಆಡು. ಎಲ್ಲ ಹಿಂಗತೆ ಹಾಕ್ಕೊಂಡು ಮಸಾಲ ಒಗತೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಷ್ಟು ಒಂದು ಸ್ವಲ್ಪ ನೆನಿಬೇಕು ಒಗತೆಗದ ನೋಡ್ರಿ. ಆತು ನೋಡ್ರಿ, ಮಸಾಲೆ ರೆಡಿ ಆತು. ಕೋಳಿ ತೊಗೊಂಡು ಎಲ್ಲಿ ಬೇಕು ಅಲ್ಲಿ ಕುರುಪ್ ಹಾಕ್ಬೇಕ್ರಿ ಅದಕ್ಕೆ, ಅಂದ್ರೆ ಮಸಾಲೆ ಹಿಡಿತೈತೆ ಅದು. ಅಂದ್ರೆ ಒಗತೆಗ ಮಸಾಲೆ ಹಿಡಿತಂದ್ರೆ ಈ ಕಡೆ ತಿನ್ಬೇಕಾದ್ರೆ ಟೇಸ್ಟ್ ಬರ್ತೈತೆ ನಮ್ಗೆ. ನೋಡ್ರಿ, ಒಗತೆಗ ಒಳೊಳಿಸಿ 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 ಕುರುಪ್ ಹಾಕ್ರಿ ಅವಕ್ಕೆ. ಹಾಕಿದ ಮ್ಯಾಗ ಮಸಾಲೆ ಒರೆಸಿ ಬಿಡುದ್ರಿ. ಹತ್ತು ನೋಡ್ರಿ, ಕುರುಪ್ ಹಾಕೋದು. ಮಸಾಲೆ ರೆಡಿ ಮಾಡಿ ತೊಗೊಂಡು ಎಲ್ಲ ಸಂದಿ ಸಂದ್ಯಾಗ ಸಂದಿ ಸಂದ್ಯಾಗ ಬೇಸಾಗ ಹಚ್ಬೇಕ್ರಿ ಮಸಾಲೆನ. ಹಚ್ಚಿದ್ವಿ ಅಂದ್ರೆ ತಿನ್ಬೇಕಾದ್ರೆ ಇಂಥ ಟೇಸ್ಟ್ ಬರುತ್ತೆ ಅದು, ಇಲ್ಲ ಅಂದ್ರೆ ಟೇಸ್ಟ್ ಬರಂಗಿಲ್ಲ ರೀ. ಒಗತ್ಯಾಗ ಹಚ್ಬೇಕ್ರಿ ಸಂದಿಗೆಲ್ಲ, ಚಿಕನಿಗೆ ಹಚ್ಚ್ರಿ, ಸಂದ್ ಸಂದಿಗೆ ಒಗತ್ಯಾಗ ಹಚ್ಚ್ರಿ. ಎಲ್ಲಿ ಒಂದು ತಟಗನು ಜಾಗ ಬಿಡಬ್ಯಾಡ್ರಿ, ಬೇಷ ಮೂಲೆ ಮೂಲಿಗೆ ಸವ್ರಿ. ಹೆಂಗೆ ಬಂದೈತೆ ನೋಡ್ರಿ ಕಲರ್.
ಮಸಾಲೆ ಹಚ್ಚೋದು ಮುಗೀತ ನೋಡ್ರಿ, ಸ್ವಲ್ಪ ಹೊತ್ತು ನೆನಿಲಿ.
ಈ ರೀತಿ ಬೇಷಗ ಕೆತ್ಕೋಬೇಕ್ರಿ ಚೂಪಗ ನಿಂದ್ರಸಾಕ. ಹಿಂಗೆ ನಿಂದ್ರಿಸಿವಿ ನೋಡ್ರಿ ನಾವು. ರೆಡಿ ಆತ್ರಿ ಚಿಕನ್. ತೊಂಬಂದ ನಮ್ಮ ಹುಡುಗ ಹಾಕಾಕುಂತ ನೋಡ್ರಿ. ಲಘು ಲಘು ಒಲಿನೂ ರೆಡಿ ಮಾಡ್ಕೋಬೇಕು. ಈಗ ಹಾಕಿದ್ವಿ.
ಆಗೆಲ್ಲ ಹೇಳಿದ್ವಲ್ರಿ ಇನ್ನಿಬ್ರು ಬರ್ತಾರಂತ. ಇವ್ರ ನೋಡ್ರಿ ಅವ್ರು ಹ್ಯಾಗೆ ಬರ್ತಾರ ನೋಡ್ರಿ ತಿನ್ನಕ್ಕೆ ಕಳ್ಬೇಕು ಬಂದಂಗೆ. ಈಗ ಒಲೆ ಹಚ್ಬೇಕ್ರಿ. ಇದು ಮೊನ್ನೆ ಎಣ್ಣೆ ಉಳ್ದಿತ್ತು ರೀ, ಇದು ಕಡ್ಡಿ ಕಬಾಬ್ ಮಾಡಿದ್ದು ಎಣ್ಣೆ. ಇದನ್ನ ಇಲ್ಲೇ ಇಟ್ಟು ಹೋಗಿದ್ವಿ ರೀ. ಇದನ್ನು ಹಾಕಿ ಕಡ್ಡಿ ಕೆರೆದು ಇಟ್ಬಿಟ್ರೆ ಜಲ್ದಿ ಜಲ್ದಿ ಹತ್ತತ್ತಂತಂದು ಹಚ್ಚಿದ್ವಿ ನೋಡ್ರಿ. ಹತ್ತತ್ತು ಒಲೆ ಆಗು ನೋಡ್ರಿ, ಹತ್ತಿತ್ತು ಗಾಳಿ ಹೆಂಗೆ ಬೇಕಂಗೆ ಹೊಂಟೈತೆ ನೋಡ್ರಿ. ಅದು ಗಾಳಿ ಹತ್ತಾಗೈತಿ, ಹತ್ತ ಹೊಂಟೈತಿ. ಚಿಕನ್ ನೋಡ್ರಿ ಇತ್ತಾಗೈತಿ, ಇತ್ತ ಬರೋಂಗೆ ಹಚ್ರಿ ಒಲೆ. ಹಂಗೆ ಬರಕತ್ರಿ ನೋಡ್ರಿ ಇಲ್ಲಿ. ಹಾಂ, ಹಿಂಗೆ ಬೀಳ್ಬೇಕು ನೋಡ್ರಿ ಕರೆಕ್ಟ್ ಚಿಕನಿನ ಮ್ಯಾಗ ಹೆಂಗೆ ಬಿತ್ತು ನೋಡ್ರಿ ಇಲ್ಲಿ. ಈ ಟೈಪ್ ಬಿದ್ರೆ ಚಿಕನ್ ಜಲ್ದಿ ಸುಡ್ತೈತ್ರಿ. ಅದು ಹೆಂಗೆ ಸುಡ್ತೈತಿ ಹಂಗತೆ ತಿನ್ನಕ್ಕೆ ಟೇಸ್ಟ್ ಬರ್ತರಿ ನೋಡ್ರಿ. ನೋಡ್ರಿ ಇಲ್ಲಿ ಈ ಟೈಪ್ ಬೀಳ್ಬೇಕ್ರಿ ಅದು ಚಿಕನಿನ ಮ್ಯಾಲೆ. ಹಾಂ, ಹೆಂಗಾತ್ ನೋಡ್ರಿ ಇಲ್ಲಿ. ಅವನು ಚಿಕನಿನ ಮೇಲೆ ಬಿತ್ತದು ಬೆಂಕಿ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಸುಟ್ಟು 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 ಕಲರ್ ಫುಲ್ ಬರಕತ್ ನೋಡ್ರಿ. ಇದು ಈ ಟೈಪ್ ಬರ್ಬೇಕ್ರಿ, ಇದು ಕರ್ರಗೆ ಆಗ್ಬೇಕು. ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೆ ಬರುತ್ತೆ ಕಲರ್, ಹೌದಾ? ಈ ಟೈಪ್ ಸುಡ್ಬೇಕು ನೋಡ್ರಿ ಇದನ್ನು. ಓ ಏನೋ ಮಾಡಕ್ಕೆ ಹೋಗಿ ಏನೋ ಆತ್ರಿ ಇದು. ನೋಡಿ ಇಲ್ಲಿ ಒಂದು ತುಂಡು ತೆಳಗ ಬಂದು ಬಿಡ್ತು. ಅಯ್ಯೋ ಚಲೋ ಆಗೈತು, ಹೆಂಗಾಗೈತು ನೋಡುಂ ಬರ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಹಂಗೆ ಹಿಂಗೆ ಮಾಡಿ ಸುಟ್ಟು ಮಕ್ಕೊಂಡೈತೆ ನೋಡ್ರಿ ಇಲ್ಲಿ ಕೋಳಿ. ಇದಕ್ಕೆ ಲಿಂಬೆಹಣ್ಣು ರಸ ಹಾಕಿ ತಿನ್ನಕತ್ ನೋಡ್ರಿ.
ಸೂಪರ್ ಆಗಿದೆ. ಸೂಪರ್ ಸೂಪರ್ ಮಾಡ್ಕೊಂಡ್ ತಿನ್ರಿ ಹಿಂಗ.
ಬೆಂಕಿ ಬೆಂಕಿ.
ತಡಿ ತಡಿ. ಗದಗ್ ಮಂದಿ ಹಿಂಗ ನಾವು ರೋಹನ್ ತಾಲೂಕ್ದಾರ. ಬಾರ್ದು ಸಿಗರೇಟ್ ಸೇದಬಾರ್ದು ಎಲ್ಲ ಯುವಕರು ದಯಮಾಡಿ ಈ ಯುವ ಪೀಳಿಗೆಯನ್ನು ಬೆಳೆಸ್ಬೇಕು. ಮಸ್ತ್ ಮಜಾ ಮಾಡ್ರಿ, ತಿನ್ರಿ, ತಂದೆ ತಾಯಿ ಹೆಸರು ಉಳಿಸ್ರಿ.
ತಿನ್ ತಿನ್ನು ತಿನ್ನು.